ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಲ್ಲಮ ಪ್ರಭುದೇವರ ವಚನ ಮತ್ತು ಭಾವಾರ್ಥವನ್ನು ತಿಳಿಯೋಣ. ಎಣ್ಣೆ ಬೇರೆ ಬತ್ತಿ ಬೇರೆ ಎರಡೂ ಕೂಡಿ ಸೊಡರಾಯಿತು. ಎಣ್ಣೆ ಬೇರೆ ಬತ್ತಿ ಬೇರೆ ಎರಡೂ ಕೂಡಿ ಸೊಡರಾಯಿತು. ಕಾಯ ಬೇರೆ ಆತ್ಮ ಬೇರೆ ಎರಡೂ ಕೂಡಿ ಒಡಲಾಯಿತು. ಮಿಗಬಾರದು ಆಗಬಾರದು ಒಡಲಿಚ್ಛೆಯ ಸಹಿಸದೆ ನಿಮಿಷವಿರಬಾರದು. ಕಾಯ ಗುಣವಳಿದು ಮಾಯಾಜ್ಯೋತಿಯು ವಾಯುವ ಕೂಡದ ಮುನ್ನ ಭಕ್ತಿಯ ಮಾಡಬಲ್ಲಾತನೇ ಆತನೇ ದೇವ ಗುಹೇಶ್ವರ. ಎಣ್ಣೆ ಬೇರೆ ಬತ್ತಿ ಬೇರೆ ಎರಡೂ ಕೂಡಿ ಸೊಡರಾಯಿತು. ಕಾಯ ಬೇರೆ ಆತ್ಮ ಬೇರೆ ಎರಡೂ ಕೂಡಿ ಒಡಲಾಯಿತು. ಮಿಗಬಾರದು ಮಿಗದಿರಬಾರದು ಒಡಲಿಚ್ಛೆಯ ಸಹಿಸದೆ ನಿಮಿಷವಿರಬಾರದು. ಕಾಯ ಗುಣವಳಿದು ಮಾಯಾಜ್ಯೋತಿಯು ವಾಯುವ ಕೂಡದ ಮುನ್ನ ಭಕ್ತಿಯ ಮಾಡಬಲ್ಲಡೆ ಆತನೇ ದೇವ ಗುಹೇಶ್ವರ. ಅಂದರೆ ಇಲ್ಲಿ ಎಣ್ಣೆ ಮತ್ತು ಭಕ್ತಿ ಪರಸ್ಪರ ವಿಜಾತಿಯ ವಸ್ತುಗಳು. ಅವೆರಡೂ ಸೇರಿದಾಗ ಎರಡಕ್ಕೂ ಬೇರೆಯಾದಂತಹ ಒಂದು ಬೆಳಕು ಉಂಟಾಗುತ್ತೆ. ಅದೇ ರೀತಿ ಪಂಚಭೂತಾತ್ಮಕವಾದ ಶರೀರ, ಸಚ್ಚಿದಾನಂದದ ಅಂಶವಾದ ಆತ್ಮ ಎರಡೂ ಕೂಡಿ ಮಾನವ ಜೀವನವು ಪ್ರಕಾಶಿಸುತ್ತದೆ. ವಿವಿಧ ಪಾಪ ಪುಣ್ಯಗಳನ್ನು ಮನುಷ್ಯ ಮಾಡುತ್ತಾ ಬಹು ರೀತಿಯ ಜನ್ಮಗಳನ್ನು ಎತ್ತುತ್ತಾನೆ. ಕೆಟ್ಟ ಕರ್ಮಗಳಿಂದ ಹೀನ ಜನ್ಮಕ್ಕೆ, ಪುಣ್ಯಕರ್ಮಗಳಿಂದ ಉತ್ತಮ ಜನ್ಮಕ್ಕೆ ಹೋಗುವನು. ಪಾಪ ಪುಣ್ಯಗಳಿಗೆ ಅತೀತವಾಗಿ ಕೆಲಸ ಮಾಡಿದಾಗ ಮಾತ್ರ ಏನು ಶ್ಲೇಷ ಉಳಿಯುವುದಿಲ್ಲ. ಅದನ್ನೇ ಅಲ್ಲಮ ಪ್ರಭುಗಳು ಇಲ್ಲಿ ಮಿಗಬಾರದು ಮಿಗದಿರಬಾರದು ಎಂದು ಒತ್ತಿ ಒತ್ತಿ ಹೇಳ್ತಾರೆ. ಶರೀರಕ್ಕೆ ಅನೇಕ ಬಗೆಯ ಬಯಕೆಗಳು, ಅಗತ್ಯಗಳು ಇವೆ. ಇವನ್ನು ಪೂರೈಸದೆ ಒಂದು ಲಕ್ಷಣ ಸಹಿತ ಇರಲು ಸಾಧ್ಯವಿಲ್ಲದ ಒಂದು ಪರಿಸ್ಥಿತಿ ಮಾನವನದು. ಹೀಗೆ ದೇಹವನ್ನು ಬಿಟ್ಟು ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ಮಾನವನ ಜೀವನದ ರಹಸ್ಯದ ಸಾರ್ಥಕತೆ ಇರುವುದೇ ಹೇಗೆ ಅಂದರೆ, ಈ ಶರೀರದ ಮನ, ಬುದ್ಧಿ, ಇಂದ್ರಿಯಗಳನ್ನು ಬಳಸಬೇಕು ಎಂಬಲ್ಲಿ ಈ ಶರೀರ ತನ್ನ ಗುಣಗಳನ್ನು ಕಳೆದುಕೊಂಡು ಪಂಚಭೂತದಲ್ಲಿ ವಿಲೀನವಾಗುವ ಮೊದಲೇ ಭಕ್ತಿಯನ್ನು ಮಾಡಬೇಕು, ದೇವನ ಒಲುಮೆಯನ್ನು ಪಡಿಬೇಕು, ಪರಿಪೂರ್ಣತೆಯನ್ನು ಸಾಧಿಸಬೇಕು. ಎಣ್ಣೆ ಬೇರೆ ಬತ್ತಿ ಬೇರೆ ಎರಡೂ ಕೂಡಿ ಸೊಡರಾಯಿತು. ಕಾಯ ಬೇರೆ ಆತ್ಮ ಬೇರೆ ಎರಡೂ ಕೂಡಿ ಒಡಲಾಯಿತು. ಮಿಗಬಾರದು ಮಿಗದಿರಬಾರದು ಒಡಲಿಚ್ಛೆಯ ಸಹಿಸದೆ ನಿಮಿಷವಿರಬಾರದು. ಕಾಯ ಗುಣವಳಿದು ಮಾಯಾ ಜ್ಯೋತಿಯು ವಾಯುವ ಕೂಡದ ಮುನ್ನ ಭಕ್ತಿಯ ಮಾಡಬಲ್ಲಡೆ ಆತನೇ ದೇವ ಗುಹೇಶ್ವರ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.